ತೊಂಬತ್ತು ತೊಂಬತ್ತೈದು
ಎಷ್ಟು ದಿವಸ ಬರ್ತದ? ಹಾ, ಇದೇ ತಳಿ ಹಾಕ್ರಿ, ಇದು ಎಲ್ಲಕ್ಕೂ ನಡೀತದ. ಇದು ಮಾಡ್ತಕ್ಕಂಥ ವ್ಯವಸ್ಥೆ ಮಾಡಿ. ತಳಿ ಯಾವ್ದು ಹಾಕ್ಬೇಕಂತ ಗೊತ್ತೈತ? ಇನ್ನೊಂದು D S P thirty four ಅಂತ ಬಂದದ ಇತ್ತಿತ್ತಲಾಗಿ.
ಗೊಬ್ಬರ.
ಹಾ, ಬಂದದ ಹೊಸ ತಳಿ ಅದ, ಅದನ್ನು ಚಂದ ಅದ. ಅದು ಏನಪ್ಪಾ ಅಂತಂದ್ರೆ ಒಂದು ಮೂರ್ನಾಲ್ಕು ದಿವಸ ಬೇಗ ಬರ್ತದೆ. ಬೇಗ ಬರೋದ್ರಿಂದ ಅದನ್ನು ತಳಿ ಅದ. ಇನ್ನೊಂದು K D S seven two six ಯಾರು ಹಾಕಿರಿ?
ಕೆ ಡಿ ಎಸ್, ಹಾಂ, ಕೆ ಡಿ ಎಸ್.
ಹಾಕಿರಿ? ಹಾ, ಫೇಲ್ ಆಗ್ಯಾರ.
ಹಾಕಿದೀವಿ, ಫೇಲ್ ಆಗಿದೆ, ಚಲೋ ಬರಲ್ಲ.
ಹಾ, ಎಸ್, ಫೇಲ್ ಆಗ್ಲಿಕ್ಕೆ ಕಾರಣ ಹೇಳ್ತೀನಿ ಕೇಳ್ರಿ. ಅದು ತಳಿ ನಮ್ಮಲ್ಲಿ ಶಿಫಾರಸ್ ಮಾಡಿಲ್ಲ ಮಹಾರಾಷ್ಟ್ರದದು. ಎರಡನೇದು ಡ್ಯೂರೇಷನ್ ಜಾಸ್ತಿ ಇದೆ, ಅಂದ್ರೆ ದಿನ ಜಾಸ್ತಿ ತಗೋತು,
ದಿನ ಜಾಸ್ತಿ.
ಹಾಂ, ದಿನ
ಹೌದಲ್ಲ? ಹಾ, ದಿನ ಜಾಸ್ತಿ ತಗೋದ್ರೆ ನಮ್ಗೆ ನುಕ್ಸಾನ್ ಅದು. ನಾವು ತೊಗರಿ ಜೊತೆಲಿ ಹಾಕಿದ್ರೆ ಅದು ಹೈಟ್ ಹೋಗ್ತದೆ.
ಹಾಂ.
ನಾವು ತೊಗರಿ ಹುಡುಕಾಡ್ಬೇಕು ಎಲ್ಲಿ ಐತೆ ಅಂತ ಹೇಳಿ. ಕೆ ಡಿ ಎಸ್ ಯಾವುದೇ ತರಕ ಹಾಕಕ್ ಹೋಗ್ಬಾರ್ದು. K D S seven two six ಹಾಕಿದ್ರೆ ಒಂದೇ ಏನಪ್ಪ, ನೀರಾವರಿ ಇರಬೇಕು, ಡ್ರಿಪ್ ಇರಬೇಕು, ಬೆಡ್ ಸಿಸ್ಟಮ್ ಮಾಡತ್ತಾರ, ಬೀಜ ಊರ್ತಿರಲ್ಲ, ಅಂಥವು ಯಾರೇ ಮಾಡಿದ್ರೆ ಹಾಕಿ, ಇಲ್ಲಿ ಹಾಕಕ್ ಹೋಗ್ಬೇಡ. ಓಕೆ, ಸೊ ಇವು ಮೂರು ತಳಿಗಳ ಮಧ್ಯದಲ್ಲಿ ತೀನ್ಸೋ ಪಸ್ತೀಸೇ ಹಾಕಿ ಖಲಾಸ್ ಮುಗೀತ್, ಒಂದೇ ಸೆಂಟೆನ್ಸ್. ಲಾಸ್ಟಿಗೆ ಡಿಸಿಷನ್ ಏನು?
ಮುನ್ನೂರ ಮೂವತ್ತೈದು.
ತೀನ್ಸೆ ಪಸ್ತೀಸ್. ಓಕೆ, ಹಾ, ಇದು ಆ ನಂತರ ಇದು ಬಿತ್ತನೆ ಯಾವಾಗವರೆಗೆ ಮಾಡಬಾರ್ದು, ಬೇಕಾ ಬೇಡ? ಹಾ, ಜುಲೈ ಪಂದ್ರ ತನ ಬಿತ್ರಿ.
ಇಲ್ಲ.
ಎಲ್ಲಿವರೆಗೆ?
ಜುಲೈ ಪಂದ್ರ ತನಕ.
ಜುಲೈ ಪಂದ್ರ ತನ. ನಂತರ ಬಿತ್ತಕ್ ಹೋಗ್ಬಾರ್ದು. ನೀ ಎಟ್ ಲೇಟ್ ಮಾಡ್ತಿರತ್ತ ಕಾಯಿ ಸಂಖ್ಯೆ ಕಡಿಮೆ ಆಗ್ತದೆ, ಅದು ಒಂದು ಮಾಡಿ. ಓಕೆ, ಇದು ಆ ನಂತರ ಇದಕ್ಕೆ ಟ್ರ್ಯಾಕ್ಟರ್ಲೇ ಬಿತ್ತೀರಾ, ಎತ್ಕೊಳ್ಳೆ ಬಿತ್ತೀರಿ?
ಎರಡು ಎರಡು.
ಎರಡು ಎರಡು ಅಂದ್ರೆ ಚಂದ ನಿಮ್ಮ ಊರಾಗ ಪಾಪ್ಯುಲೇಷನ್ ಚಂದ ಅದ.
Ninety percent
Ninety percent tractor. Okay, tractor ಬಿತ್ತವ್ರು ಯಾರ ಇದ್ರೆ ಇದ್ರಾಗ?
ಹಾಂ.
ಯಾರು? ಹಾ ಹಾ ತಮ್ಮ ಕರೆಕ್ಟ್, ನಾ ಹೇಳ್ದಂಗ ಕೇಳ ಸ್ವಲ್ಪ, ಯಾಕಂದ್ರೆ ನೀನೇ ಎಲ್ಲ ಬಿತ್ತವ, ನೀನು ನೀ ಭಾಳ ಜಾಸ್ತಿ ತಿಳ್ಕೊಬೇಕಾಗ್ತದೆ. ಓಕೆ, ನಿಮ್ಮ ಆದಷ್ಟು ಸೋಯಾವರೆ ಸೋಳ ಇಂಚಿಗೆ ಬಿತ್ತು.
ಸೋಳ ಇಂಚ್.
ಈಗ ಎಷ್ಟಕ್ಕೆ ಬಿತ್ತಾಕತ್ತಿ?
ಹದಿನೆಂಟು ಹದಿನೆಂಟು ಹಾಂ.
ಅಠರ ಹದಿನೆಂಟ, ಹಾ, ಸೋಳಸೆ ಅಠರ.
ಹಾಂ, ಈಗ
ಈಗ ನಾವು ಸುಟ್ಟಾಣದಾಗ ದಸ್ ವರ್ಷ ಹಿಂದೆ ಹೇಳಿದೆ ನಾ.
ಹಾಂ.
ಈಗ ನಾವು ಊರಿ ಊರೇ ಚೇಂಜ್ ಆಗ್ಯದ. ಈಗ ಬರ್ತಾರ ಅವ್ರೆಲ್ಲ. ಸುಂಠಾಣದಾಗ ಫಸ್ಟ್ ನೀವು ಸೋಳಾಸೆ ಅಠರ ಮಾಡಿದೆ ನಾನು.
ಹಾಂ.
ಅವರು ಸುಂಠಾಣದಾಗ ಸರ್ ಏನ್ರಿ ಸರ್ ಇಟ್ಟು ದೂರ ಯಾಕೆ ಒಯ್ಬೇಕ್ರಿ ಹಂಗೆ. ವೆರಿ ಫಸ್ಟ್ ಡೇ ಒಂದೇ ವರ್ಷದಾಗ ನಾನೇನು ಡಿಸ್ಕಸ್ ಮಾಡಿ ಬರೇ ನಾನು ಎರಡೇ ಎಕರೆ ಮಾಡಿಸಿದೆ, ಎರಡೇ ಎಕರೆ ಮಾಡಿಸಿದೆ ಅಠರ ಇಂಚಿಗೆ ಫಸ್ಟ್ ಕ್ಲಾಸ್ ಇಳುವರಿ ದಸ್ ಬಾರ ಕ್ವಿಂಟಲ್ ತನಕ ಬಂದು. ಮುಂದಿನ ವರ್ಷಕ್ಕೆ ಮ್ಯಾಕ್ಸಿಮಮ್ ಎಲ್ಲ ಸೋಳಸೆ ಅಠರ ಇದೇ ಸುಂಠಾಣದ. ಹಾಗಾಗಿ ಸೋಳಾಸೆ ಅಠರ ಇಂಚ್ನಾಗ ಬಿತ್ತು ವ್ಯವಸ್ಥೆ ಮಾಡಿ. ಸ್ವಲ್ಪ ಕಡಿ ಖರಾಬ್ ಜಮೀನಿತ್ತು ಸೋಳ ಮಾಡ್ರಿ, ನಂಬರ್ ಏಕ್ ಜಮೀನಿತ್ತು ಅಠರ ಮಾಡ್ರಿ, ಇದು ಮಾಡ್ತಕ್ಕಂಥ ವ್ಯವಸ್ಥೆ ಮಾಡ್ರಿ. ಸೊ ಇದರಿಂದ ನಮ್ಗೆ ಏನಾಗ್ತದಂದ್ರೆ ಅಠರ ಮಾಡೋದ್ರಿಂದ ಏನು ಫಾಯ್ದೆ?
ಸ್ವಲ್ಪ ಗಾಳಿ ಆಡ್ತಂತ ಅರ್ಧ ಇಂಚ್ ತೆಗ್ದಿದೆ.
ಹಾಳಿ ಆಡ್ತದ, ಬೆಳಕು ಸಿಗ್ತದ, ಮತ್ ನೀರು ಚೆನ್ನಾಗಿ ಸಿಗ್ತದ, ತೊಗರಿಗೆ ಸಮಸ್ಯೆ ಮಾಡಲ್ಲ.
ತೊಗರಿ ಸಮಸ್ಯೆ ಮಾಡಲ್ಲ.
ಈ ಕಡೆ ಅಠರ ಇಂಚು, ಈ ಕಡೆ ಅಠರ ಇಂಚು ಅಂತಂದ್ರೆ ತೊಗರಿ first class line to line ಕಾಣ್ತದ. ಅರ್ಥ ಆಯ್ತಾ? ತೊಗರಿ ಸಮಸ್ಯೆ ಮಾಡಬಾರ್ದು ನಾವು. ಇನ್ ಕೇಸ್ ನಾವೇನಾದ್ರೂ ಸೋಯಾವರಿ ಏನಾದ್ರೂ ಹಾಳೈತಪ್ಪ, ತೊಗರಿ ನಮ್ಮ ಕೈ ಕೊಡಲ್ಲ, ಫಾಯ್ದೆ ಇಲ್ಲ, ನುಕ್ಸಾನ್ ಆಗಲ್ಲ. ಇದಕ್ಕೆ ಡಿಸ್ಟೆನ್ಸ್ ಏನ್ ಮಾಡ್ರಿ ಅಂತಂದ್ರೆ ಕಂಪಲ್ಸರಿ ಅಠರ ಇಂಚ್ ಮಾಡ್ಬಿಡ್ತಾವ, ಫಿಕ್ಸ್ ಮಾಡ್ಬಿಡು ನೀವು, ಯಾರು ಕೇಳಕ್ ಹೋಗ್ಬೇಡ.
ಹಾಂ ಸರ್.
ಓಕೆ, ಹಾ, ಇದು ಆ ನಂತರ ಇದಕ್ಕೆ ಬೀಜ ಎಟ್ ಹಾಕ್ಬೇಕು? ಪಚ್ಚೀಸ್ ಸೆ ತೀಸ್ ಕಿಲೋ. ಎಷ್ಟು ಹಾಕ್ತೀನಿ ಅಠರ ಇಂಚಿಗೆ? ಒಂದ್ ಎಕರೆಗೆ ಎಟ್ ಬಿತ್ತಿ?
ಎಷ್ಟು ಒಂದು ಎಕರೆಗೆ ಸರ್?
ಒಂದು ಪ್ಯಾಕೆಟ್.
ಪನ್
ಟ್ರ್ಯಾಕ್ಟ್ರಿಂದ ಜಾಸ್ತಿ ಹೋಗ್ತದೆ ಸರ್, ಒಂದು ಮೂವತ್ತು ಕೆ ಜಿ ಒಳಗೆ ಹೋಗ್ತದೆ.
ಇಪ್ಪತ್ತೈದರಿಂದ ಮೂವತ್ತು ಹೇಳಿ. K S three three five ಇತ್ತಂದ್ರೆ ತೀಸ್ ಕಿಲೋ ಹಾಕಿ.
ಹಾಂ.
ತೀಸ್ ಕಿಲೋ ಹಾಕೋದ್ರಿಂದ ಏನಪ್ಪಾ ಅಂದ್ರೆ ಎಪ್ಪತ್ತು ಪರ್ಸೆಂಟ್ ಟರ್ಮಿನೇಷನ್ ಇರ್ತದೆ. ಎಷ್ಟು ಪರ್ಸೆಂಟು?
ಎಪ್ಪತ್ತು ಪರ್ಸೆಂಟ್.
ಸೊ ಇದರಿಂದ ಲಾಭ ಏನು ನಮಗೆ? ಪಾಪ್ಯುಲೇಷನ್ ಕರೆಕ್ಟ್ ಮೇಂಟೈನ್ ಮಾಡ್ಬೇಕು. ಮನಿ ಬೀಜ ಯಾರು ಹಾಕಕ್ ಹೋಗ್ಬಾರ್ದು. ಸೋಯಾವರೆ
ಮನೆ ಬೀಜ.
ಸೋಯಾವರೆ ಮನಿ ಬೀಜ ಯಾರು ಹಾಕಕ್ ಹೋಗ್ಬಾರ್ದು. ಇದರಿಂದ ಏನಾಗ್ತದ? ಮನಿ ಬೀಜ ಹಾಕಿದ್ರೆ ಮೊಳಕೆ ಪ್ರಮಾಣ ಕಡಿಮೆ ಇರ್ತದ, ಇಳುವರಿ ಕಮ್ಮಿ.
ಇಳುವರಿ ಕಮ್ಮಿ ಬರ್ತದೆ.
ಬರ್ತದೆ, ಬೆಳೆ ಕಡಿಮೆ.
ಅವು ಕಿಲೋಮೀಟರ್ ಬಂದು ಹೇಳ್ತಾವ, ಅರ್ಥ ಆಯ್ತಲ್ಲ?
ಹಾಂ.
ಹಂಗ್ ಮಾಡಕ್ ಹೋಗ್ಬೇಡ್ರಿ, ಆದಷ್ಟು ಅವಾಯ್ಡ್ ಮಾಡ್ರಿ. ಕರೆಕ್ಟ್? ಇದು ಆ ನಂತರ ಇದು ಗೊಬ್ಬರ ಏನ್ ಗೊಬ್ಬರ ಏನೇನು ಹಾಕ್ಬೇಕು? ಈ ಬೆಳೆಗೆ ಕಾಂಪ್ಲೆಕ್ಸ್ ಗೊಬ್ಬರ ಹಾಕ್ರಿ. ಕಾಂಪ್ಲೆಕ್ಸ್ ಅಂದ್ರೆ ಗೊತ್ತಾಯ್ತಾ? ಬಾರಾ ಬತ್ತಿ ಸೋಳ, ದಸ್ ಛಬ್ಬೀಸ್ ಛಬ್ಬೀಸ್, ಚೌದಾ ಪಸ್ತಿ ಚೌದಾ ಇವು ಹಾಕ್ರಿ. ಯಾಕೆ ಇವು ಹಾಕ್ಬೇಕು?
ಇಮಿಡಿಯೇಟ್ಲಿ ಕೆಲಸ ಮಾಡೋದು ಅದು.
ಹಾ, ಯಾಕಂದ್ರೆ ಇದರಲ್ಲಿ ನೀವು ಡಿ ಎ ಪಿ ಹಾಕೋದ್ರಿಂದ ಡಿ ಎ ಪಿದಾಗ ಪೊಟ್ಯಾಶ್ ಇರಲ್ಲ, ಬಟ್ ಈ ಬೆಳೆಗೆ ಪೊಟ್ಯಾಶ್ ಬೇಕು. ಪೊಟ್ಯಾಶ್ ಕಂಪಲ್ಸರಿ ಮಾಡ್ರಿ ಎಲ್ಲ, ಅರ್ಥ ಆಯ್ತಾ? ಹಾ, ಇದ್ರ ಜೊತೆಯಲ್ಲಿ ಇದು ಆಯಿಲ್ ಸೀಡ್ ಕ್ರಾಪ್ ಇರೋದ್ರಿಂದ, ಅಂದ್ರೆ ಎಣ್ಣೆ ಅಂಶ ಇರೋದ್ರಿಂದ ಗಂಧಕ ಬೇಕಿದು. ಗಂಧಕ ಅಂತಂದ್ರೆ ಎದ್ರಾಗ ಸಿಗ್ತದ? ನೀವು ಜಿಪ್ಸಮ್ನು ಹಾಕ್ಬೋದು. ಯಾರೇ ಯೂಸ್ ಮಾಡ್ತಾರೆ ಜಿಪ್ಸಮ್? ರೈತ ಸಂಪರ್ಕ ಕೇಂದ್ರದಾಗ ಜಿಪ್ಸಮ್ ಸಿಗ್ತದ, ಅದನ್ನು ಯೂಸ್ ಮಾಡ್ರಿ. ಇಲ್ಲ ಸಿಂಗಲ್ ಸೂಪರ್ ಫಾಸ್ಫೇಟ್ನು ಯೂಸ್ ಮಾಡ್ಬೋದು. ಅರ್ಥ ಆಯ್ತಾ? ಮುಂದೆ ಇಲ್ಲಪ್ಪ ಅಂತಂದ್ರೆ ಒಂದು ದಾನಿ ರೂಪದಲ್ಲಿ ಬರ್ತದೆ, ಗ್ರೋಮೋರ್ ಸಲ್ಫರ್ ಅಂತ ಬರ್ತದೆ, ಕೇಳಿದ್ರೆ ದಾನಿ ದಾನಿ ರೂಪದಾಗ ಬರ್ತದ. ಹಾ, ಅದು ಏನ್ ಮಾಡ್ರಿ ನೀವು, ದಸ್ ಕಿಲೋ ಹಾಕ್ರಿ ಒಂದ್ ಎಕರೆಗೆ. ಎಷ್ಟು ಕಿಲೋ? ಹಾ, ಡಿ ಎ ಪಿ ಇದು ಬಾರಾ ಬತ್ತಿ ಸೋಳ ಎಷ್ಟು? ನಲ್ವತ್ತರಿಂದ ಐವತ್ತು ಕಿಲೋ. ಬಾರಾ ಬತ್ತಿ ಸೋಳ ಜೊತೆಯಲ್ಲಿ ಒಂದು ಕಾಂಪ್ಲೆಕ್ಸ್ ಯಾವುದೇ ಗೊಬ್ಬರ ಇರಲಿ, ನೀ ಏನ್ ಮಾಡ್ಬೇಕು, ದಸ್ ಕಿಲೋ ಸಲ್ಫರ್ ಮಿಕ್ಸ್ ಮಾಡ್ಬಿಡೋದು.
ತನ್ನಿಂತಾನೇ ಹೋಗ್ತಾ ಇರ್ತದೆ. ಎಕ್ಸ್ಟ್ರಾ ಜನ ಬೇಕಾಗಲ್ಲ, ಏನೂ ಬೇಕಾಗಿಲ್ಲ. ಅರ್ಥ ಆಯ್ತಾ? ಇದು ಮಾಡ್ತಕ್ಕಂಥ ವ್ಯವಸ್ಥೆ ಮಾಡಿ. ಸೊ ಇದರಿಂದ ನಮಗೆ ಬಹಳಷ್ಟು ಫಾಯ್ದೆ ಅದ. ಸೊ ಸ್ಲೋ ಮಾಡ್ರಿ ಗೌಡ್ರೆ. ಹಾ, ಸೊ ಇದರಿಂದ ನಮ್ಗೆ ಏನಾಗ್ತದ ಫಾಯ್ದೆ ಆಗ್ತದಂದ್ರೆ, ನೀವು ಕೊಟ್ಟಿದ್ದ ಗೊಬ್ಬರ ಚಂದ ಇತ್ತಂದ್ರೆ ಕಾಯಿಗಳ ಸಂಖ್ಯೆ ಹೆಚ್ಚಿಗೆ ಆಗ್ತದೆ, ಹೌದಲ್ಲ? ಹಾ, ಇದರ ಜೊತೆಯಲ್ಲಿ ಏನಪ್ಪಾ ಅಂತಂದ್ರೆ ಮುಂದೆ ಸೆದಿ ಹೊಡಿತೀರ, ಸೆದಿ ಔಷಧ.
ಹ್ಞೂ, ಸರಿ, ಔಷಧ ಹೊಡಿತೇವೆ.
ಹಾ, ಸೆದಿ ಔಷಧ ಹೊಡೆದ್ರೆ ಟೈಮ್ ಕರೆಕ್ಟ್ ಮಾಡ್ರಿ, ಸ್ವಲ್ಪ ಸ್ಲೋ ಇರ್ರಿ,
ಹಾಂ,
ಬಂದ್ ಮಾಡ್ರಿ, ಬಂದ್ ಮಾಡ್ರಿ, ಬಂದ್ ಮಾಡ್ರಿ. ನಾವು ಜೋರ್ ಧ್ವನಿ ಅದ ಹೇಳ್ತೀವಿ. ಶೂಟ್ ಔಷಧ ಹೊಡಿತೀರಲ್ಲ ಎಲ್ಲರೂ
ಹಾಂ,
ಕರೆಕ್ಟ್ ಟೈಮ್ ಈಗಂದ್ರೆ ಹದಿನೆಂಟರಿಂದ ಇಪ್ಪತ್ತು ದಿವಸ ಹೊಡೆದ್ರೆ ಬೆಸ್ಟ್ ಬೆಳೀತು. ಹದಿನೆಂಟರಿಂದ ಹಾ, ಅದು ಈ ಸೆದಿ ಇತ್ತ ಸೆದಿ ಸೆದಿದ ಎರಡರಿಂದ ಮೂರು ಎಲಿ ಇರ್ಬೇಕು, ಅಂದ್ರೆ ಬೆಸ್ಟ್ ಕಂಟ್ರೋಲ್ ಆಗ್ತದೆ.
ಇಪ್ಪತ್ತು ದಿವಸ.
ಲೇಟಾಗಿ ಹೊಡ್ಯಕ್ ಹೋಗ್ಬೇಡ್ರಿ ಯಾರು. ಪಚ್ಚೀಸ್ ದಿವಸ ಆದ ನಂತರ ಯಾರು ಹೊಡ್ಯಕ್ ಹೋಗ್ಬೇಡ್ರಿ ಸೋಯಾಬೀನ್. ನೀವು ಹೊಡೆದ್ರೆ ಎಂಟು ದಿವಸ ಹಳದಿ ಆಗಿ ಅಲ್ಲೇ ಇರ್ತದೆ. ಅದಕ್ಕೆ ಮುಂದೆ ಹೂ ಕಾಯಿ ಲೇಟ್ ಆಗ್ತದೆ.
ಕಾಯಿ ಬರ್ತದೆ, ಲೇಟ್ ಆಗ್ತದೆ.
ಹೂ ಕಾಯಿ ಏನಾಗ್ತದ, ಅದಕ್ಕೆ ಕರೆಕ್ಟ್ ಟೈಮಿಗೆ ಹೊಡ್ರಿ. ಓಕೆ. ಹಾ, ಇದು ಆ ನಂತರ ಮುಂದೆ ಮುಖ್ಯವಾಗಿ ಏನಪ್ಪಾ ಅಂತಂದ್ರೆ ಅದಕ್ಕೆ ಹುಳ ಉಪ್ಪಳಿ ಬರ್ತಾವ, ಸೊಳ್ಳೆ ಆಗ್ತಾವ ಗೊತ್ತೇನು?
ಹಾಂ,
ಯಾವಾಗ ಕಾಣ್ತದೆ ಇದು?
ಕಾಯಿ
ಹಾ, ಕಾಯಿ ಆದ್ಮೇಲೆ. ಅಲ್ಲಿವರೆಗೆ ಗೊತ್ತಾಗಲ್ಲ ನಿಮಗದು. ಅದಕ್ಕೆ ಏನ್ ಮಾಡ್ರಿ ನೀವು, ಹತ್ತು ದಿವಸ ಅಥವಾ ಇಪ್ಪತ್ತು ದಿವಸ ಇದ್ದಾಗ ಒಂದು ಇಮಿಡಾಕ್ಲೋರೋಪಿಡ್ ಅಂತ ಔಷಧ ಇರ್ತದೆ.
ಎಣ್ಣೆ ಹೊಡಿತೀವಿ.
ಹತ್ತು ಲೀಟರ್ಗೆ ಮೂರ್ ಎಮ್ ಎಲ್ ಹಾಕಿ ನೀವು ಸ್ಪ್ರೇ ಮಾಡಿದ್ರೆ ಆ ನೊಣ ಅವಾಗೆ ತತ್ತಿ ಇಟ್ಟು ಹೋಗಿರ್ತದೆ, ನಿಮ್ಗೆ ಗೊತ್ತಾಗಲ್ಲ ಅದು. ನೀ ಕಣ್ಣು ಮುಚ್ಚಿ ಕಿತ್ರಿ ಒಳಗೆ ತಿನ್ಕೋತ ಬಂದಿರ್ತದೆ ನೋಡ್ರಿ ಇಲ್ಲ ಹೊಲದಾಗ.
ಹ್ಞೂ,
ಹಾ, ಆ ಹುಳ ಯಾವಾಗ ಬಂದಿರ್ತದ? ಹದಿನೈದು ಇಪ್ಪತ್ತು ದಿವಸ ಬೆಳೆ ಇದ್ದಾಗ. ಹಾಗಾಗಿ ಆದಷ್ಟು ಆ ಟೈಮಿಗೆ ಒಂದು ಸ್ಪ್ರೇ ತಗೊಂಡ್ರೆ ಉತ್ತಮ. ಓಕೆ. ಹಾ, ಇದು ಆ ನಂತರ ಏನಪ್ಪಾ ಅಂತಂದ್ರೆ ಮುಖ್ಯವಾಗಿ ನೆಕ್ಸ್ಟ್ ಬರ್ತಾ ಇರೋದು ನಿಮ್ಗೆ ಏನಪ್ಪಾ ಅಂತಂದ್ರೆ ಇನ್ನು ಇಳುವರಿ ಹೆಚ್ಚು ಮಾಡ್ಲಾಕ ನಮ್ಮಲ್ಲಿ ಪಲ್ಸ್ ಮ್ಯಾಜಿಕ್ ಸಿಗ್ತದೆ. ನೀವು ಕೊಟ್ರೇನ್ರಿ doctor?
ಕೊಟ್ಟಿದ್ದೇವೆ ರೀ.
Pulse magic, yes, very good, ಭಾರಿ ಒಳ್ಳೇದು ಇದು ಅದ. ಲಕಿಲಿ ಸರ್ ಕೊಟ್ಟಿದ್ದೇವೆ ನಾವು, ಯಾಕಂದ್ರೆ ಫಾರ್ಮರ್ಸ್ ಪ್ರೊಡ್ಯೂಸ್ ಆರ್ಗನೈಸೇಷನ್ಗೆ ಮಾತ್ರ ಕೊಡ್ತೀವಿ, ಹೊರಗಡೆ ಕೊಡಲ್ಲ ನಾವು.
ಯೂಸ್ ಮಾಡಿದ್ರೆ ಹೋದ ವರ್ಷ ಯೂಸ್ ಮಾಡಿ.
ರೈಟ್. ಪಲ್ಸ್ ಮ್ಯಾಜಿಕ್ ಅನ್ನ ಐವತ್ತು ಪರ್ಸೆಂಟ್ ಹೂ ಇದ್ದಾಕ್ರ ಐದು ಗ್ರಾಮ್ ಹಾಕಿ, ದೋನ್ಸೆ ಲೀಟರ್ಗೆ ಒಂದ್ ಕಿಲೋ, ಒಂದು ಬ್ಯಾರಲ್ ಒಂದು ಬ್ಯಾರಲ್ ಒಂದ್ ಕಿಲೋ ಮಿಕ್ಸ್ ಮಾಡ್ರಿ.
ಒಂದು ಬ್ಯಾರಲ್
ಹಾಕಿ ನೀವೇನ್ ಮಾಡ್ರಿ, ಸ್ಪ್ರೇ ಮಾಡ್ರಿ. ಯಾವಾಗ?
ಅರ್ಧ ಪರ್ಸೆಂಟ್.
ಹೂ ಇದ್ದಾಗ. ಹೂ ಇದ್ದಾಗ ಸ್ಪ್ರೇ ಮಾಡಿದ್ರಂದ್ರೆ ಎಲ್ಲ ಹೂ ಕಾಯಿ ಕಚ್ತದೆ. ಯಾಕಂದ್ರೆ ಸಾರಜನಕ ಕೊಟ್ಟಿದ್ದೆವು, ರಂಜಕ ಕೊಟ್ಟಿದ್ದೆವು, ಮೈಕ್ರೋನ್ಯೂಟ್ರಿಯೆಂಟ್ ಕೊಟ್ಟಿದ್ದೆವು, ಗ್ರೋತ್ ಪ್ರಮೋಟರ್ಸ್ ಅಂತ ಇರ್ತದೆ. ಬಾಟ್ಲಿ ಐತಿಲ್ಲ ಒಳಗೆ? ಹಾ, ಬಾಟ್ಲಿ ಇಂಪಾರ್ಟೆಂಟ್ ಅದ.
ಎಸ್, ಬಾಟ್ಲಿನೂ ಎರಡು ಸೇರಿಸಿ ಮೊದಲು ಬಕೆಟ್ದಾಗ ಕಲಸ್ಕೋಬೇಕು. ಆ ನಂತರ
ಎರಡು ಕೆಳಗೆ ಬೀಳೋದು
ಆ ನಂತರ ಬ್ಯಾರೆಲ್ದಾಗ ಹಾಕ್ಬೇಕು. ಮೊದಲೇ ಬ್ಯಾರೆಲ್ದಾಗ ಸುರಿದ್ರಿ ಮತ್ತೆ ಕೆಳಗೆ ಕೆಳಗೆ ಗಟ್ಟಿ ಆಗ್ತದದು. ಲಾಸ್ಟಿಗೆ ಸುಡ್ದದ ಸರ್ ಇದು ಇದು ಅಂತ ಹೇಳ್ತಾರೆ. ಬೇಡ, ಅದು ಮಾಡುವಂತ ವ್ಯವಸ್ಥೆ ಮಾಡ್ರಿ, ಇಳುವರಿನ ಹೆಚ್ಚಿಗೆ ಮಾಡ್ಕೋಬಹುದು. ಲಕ್ಕಿಲಿ ನಿಮಗೆ ಚಾನಲ್ ಸಿಕ್ಕದಿ ಸರ್ ಇರೋದ್ರಿಂದ ಪಲ್ಸ್ ಮ್ಯಾಜಿಕ್ ಈಸಿಯಾಗಿ ಸಿಗ್ತದ, ಮಾಡ್ತಕ್ಕಂಥ ವ್ಯವಸ್ಥೆ ಮಾಡ್ರಿ. ಈಗ ಸೋಯಾಬೀನ್ದಾಗ ಮತ್ತೇನು ಸಮಸ್ಯೆ ಬರ್ತದೆ ನಿಮಗೆ? ಏನಾದ್ರು
ಅವು ಎಲೆ ತುಂಬ ಹುಳ ಆಗ್ತಾವ ಸರ್.
ಎಲ್ಲಿ ತುಂಬ ಒಳಗೆ ನಿಮಗೆ ಎಲ್ಲ ಇಮೆಮ್ಯಾಕ್ಟಿನ್ ಕೆಳಗೆ ಬರ್ತಾವಲ್ಲ, ಅದಕ್ಕೇನಿಲ್ಲ. ಒಂದು ಯಾವ್ದಾದ್ರು ಕ್ಲೋರೋ ಅಂತ ಯಾವ್ದು ಸ್ಪ್ರೇ ಮಾಡಿದ್ರು ನಮ್ಗೊಂದು ಲಾಸ್ಟಿಗೆ ನಂಬರ್ ಕೊಡ್ತೀನಿ, ಜಸ್ಟ್ ಫೋಟೋ ಹಾಕ್ರಿ, ಏನು ಹೊಡಿಬೇಕಂತ ಯಾವ ಔಷಧ ಸ್ಕ್ರೀನ್ ಶಾಟ್ ಹಾಕಿ ಕಳ್ತೀನಿ ನಿಮ್ಗೆ. ಅದ್ರ ಬಗ್ಗೆ ತಲೆ ಕೆಡ್ಸಕ್ ಹೋಗ್ಬೇಡ್ರಿ. ಸೊ ಇದ್ರ ನೆಕ್ಸ್ಟ್ ಬೆಳೆ ಇರೋದಪ್ಪ ಅಂತ ನಾವು ಮುಖ್ಯವಾಗಿ ಅಂತಂದ್ರೆ ಉದ್ದು ಬೆಳೆಸ್ತೀರಿ.
ಹಾಂ
ಉದ್ದು ಬೆಳೆಸ್ತೇವೆ.
ಹಾ, ಉದ್ದು ಡಿ ಬಿ ಜಿ ವಿ ಪಾಂಚ್ ನಂಬರ್ ಅಂತ ಇರ್ತದೆ. ಡಿ ಬಿ ಜಿ ವಿ ಪಾ ನೀವೇನಾರು ಕೊಡಕತ್ರಿ?
ಕೊಟ್ಟಿದ್ದೇವೆ ರೀ.
ಎಕರೆ ಪಾಂಚ್ ಕಿಲೋ
ನಾಲ್ಕರಿಂದ ಐದು ಕೆ ಜಿ ತನಕ ಕೊಡ್ತಾರೆ ರೀ.
ಎಷ್ಟು?
ನಾಲ್ಕರಿಂದ ಐದು ಕೆ ಜಿ ಕೊಡ್ತಾರೆ.
ಓಕೆ, ಐದು ಕಿಲೋ ಮಾಡ್ರಿ, ಐದು ಕಿಲೋ ಮಾಡ್ರಿ.
ಹಾಂ.
ಮೊಳಕೆ ಪ್ರಮಾಣ ಚಂದ ಇತ್ತಂದ್ರೆ ಬೆಸ್ಟ್ ಬರ್ತದ. ಇದ್ರ ಜೊತೆಯಲ್ಲಿ ನಮಸ್ಕಾರ, ಬರ್ರಿ ಬರ್ರಿ, ಸುಲ್ತಾನ್ ಗೌಡ್ರು ಬಂದ್ರೆ ಎಲ್ಲ ಈಗ ಏನ್ ಊರಿಗೆ ಊರೇ ತಗೊಂಡ್ ಬಂದ್ರೆ ಇವ್ರು ಇಬ್ರು ಬಂದ್ರಿ ನೀವು ಹೊಂಟ್ರ. ಓಕೆ ಓಕೆ ಸೊ ಇದರಿಂದ ನಮಗೆ ಇಂಪಾರ್ಟೆಂಟ್ ಏನಪ್ಪಾ ಅಂತಂದ್ರೆ ಡಿ ಬಿ ಜಿ ವಿ ಫೈವ್ ಎಂಬತ್ತೆರಡು ದಿವಸದಿಂದ ಎಂಬತ್ತೈದು ದಿವಸ ತನಕ ಬರ್ತದೆ. ಅದ್ರ ಕೊಟ್ಟಿನ ಎಲ್ಲ ಪಾಂಪ್ಲೆಟ್ದಾಗ ಕೊಟ್ಟಿನ ಎಲ್ಲ. ಆ ತಳಿನೇ ಯಾಕೆ ಮಾಡ್ಬೇಕಪ್ಪ ಅಂತಂದ್ರೆ ನಮ್ಮ ಭಾಗಕ್ಕೆ ಸೂಟೇಬಲ್ ಅದು. ಇದು ಹತ್ತು ವರ್ಷ ಹಿಂದೆ ಬಿಡುಗಡೆ ಮಾಡಿದೇವೆ ನಾವು. ನಾನು ಧಾರವಾಡದಿಂದ ತರಿಸಿ ಮೊದಲು ಒ ಎಫ್ ಟಿ ಮಾಡಿದೆ ನಾ ಕೆ ವಿ ಕೆ ಇದ್ದಾಕ್ರೆ, ಆ ನಂತರ ಎಫ್ ಎಲ್ ಡಿ ಮಾಡಿದೆ ನಾ. ಫಸ್ಟ್ ಆನ್ ಫಾರ್ಮ್ ಟೆಸ್ಟಿಂಗ್ ಮಾಡಿ ಎರಡು ವರ್ಷ ನೋಡಿ ರೈತರ ಹತ್ರ ಒಳ್ಳೆ ಇಳುವರಿ ಬಂದಂತ ಆ ನಂತರ ಫ್ರಂಟ್ ಲೈನ್ ಡೆಮೋನ್ಸ್ಟ್ರೇಷನ್ ತಗೊಂಡು ರೈತ ಸಂಪರ್ಕ ಕೇಂದ್ರಕ್ಕೆ ರೆಕಮೆಂಡ್ ಮಾಡಿ ಇಲ್ಲಿವರೆಗೆ ಬಂದದ್ದು. ಅದಕ್ಕೆ D B G V pass number best ಬೀಜ ಅದ, ಅದು ಹಾಕುವಂತ ವ್ಯವಸ್ಥೆ ಮಾಡ್ರಿ. ಇದು ಗೊಬ್ಬರ ಏನೇ ಹಾಕ್ತಾರೆ
ಇಲ್ರಿ ಸರ್, ಆ ಇದು ಉದ್ದಿನ ಬೀಜಕ್ಕೆ ಏನದ ಮ್ಯಾಗ ಸಾಫ ಇದೆ ರೀ ಕಾಯಿ, ಏನು ಮುಳು ಮುಳು ಅವ ರೀ ಅವು. ಯಾಕಂದ್ರೆ ಅದು ಉದ್ದಕ್ಕೆ ಹಂಗೇನದ ಅದು ಬರಬರಿ ಇದಾಗಲ್ಲ ರೀ.
ಕಾಯಿ
ನಿರ್ಮಲ ಪ್ಲೇನ್ ಇತ್ತಂದ್ರೆ ಸಾಫ್ ಆಗ್ತದೆ.
ಕರೆಕ್ಟ್ ಅದ.
ಹಾಂ.
ಎರಡು ವೆರೈಟಿ ಅವ. ಡಿ ಬಿ ಜಿ ವಿ pass ನಂಬರ್ನು ಹಾಕ್ಬೋದು, ನಿರ್ಮಲ್ನು ಹಾಕ್ಬೋದು. ನಿರ್ಮಲ್ ಬೆಸ್ಟ್ ಅದ ವೆರೈಟಿ, ಕರೆಕ್ಟ್ ಅದ.
ನಿರ್ಮಲ.
ಬಟ್ ನೀವು ಏನ ನೀವು ಮ್ಯಾಲ ಮುಳ್ಳು ಇರ್ತಾವಲ್ಲ,
ಹ್ಞೂ, ಮುಳ್ಳು ಮುಳ್ಳು ಏನು ಬರ್ತದೆ ರೀ, ಅದು ಉದ್ದ ಉದ್ದ ಬೆಳಿತ್ರಿ ಬೆಳೆ. ಉದ್ದ ಬಂದು ಏನದ ಕೊಯ್ಲಕ್ಕೆ ಬಂದ್ರೆ ಅದು ಹಚ್ಚಿಗೆ ಇರ್ತದೆ ರೀ.
ಅದು ಹಚ್ಚಗಿರ್ತದ. ಇನ್ನೊಂದು ಓಲ್ಡ್ ವೆರೈಟಿ ಅವ, ಟಿ ನೈನ್ ಅಂತ ಬರ್ತದ.
ಹಾಂ, ಅದು ಇರ್ತದೆ. ಹಾಂ ಹಾಂ,
ಸರ್, ಮಳೆ ಜಾಸ್ತಿ ಆಯ್ತಂದ್ರೆ ಮತ್ತೆ ಜಿಗಿತಾರೆ ಇದು.
ಅದು ಏನಾಗ್ತದ ಸಮಸ್ಯೆ ಅಂತಂದ್ರೆ ಅದ್ರ ಮ್ಯಾಲ ಕೂದಲ ಇರೋದ್ರಿಂದ ಮುಂದೆ ನೀರ್ ಹಿಡ್ಕೋತದ, ಬಾಬಡಿ ಆಗ್ತದ.
ಹಿಂಗೆ ಆಗ್ತದೆ. ನೀರು ಹಿಡ್ಕೋತಾರೆ. ಅದು ಹಿಂಗೆ ಅದೇ ಹಂಗೆ.
ಹಂಗೆ ಹೂವು ಬರ್ತದೆ.
ಅದಕ್ಕೆ ಅದು ಹಾಕಬೇಡ್ರಿ.
ಹಾಂ ಹಾಂ.
ಟಿ ನೈನ್ ಏನೋ ತಳಿ ಅದ, ಓಲ್ಡ್ ಜಮಾನದಲ್ಲಿ ಇನ್ನೂ ಮನಿ ಬೀಜ ಮನಿ ಬೀಜ ಅಂತ ಇನ್ನೂ ನಡೆದದ ಗಾಡಿ.
ಹಾಂ
ಮಾತು ಹೇಳಕತ್ತೀನಿ ನಾನು.
ಇಲ್ಲ.
ಆದಷ್ಟು ನೀವೇನೈತಿ ಈ ಸರ್ ಏನು ಹೇಳಕತ್ತಾರ ಡಿ ವಿ ಜಿ ಫೈವ್ ಅದು ಹಾಕ್ರಿ, ಇಲ್ಲಿ ನಿರ್ಮಲ್ ಹಾಕ್ರಿ, ಎರಡರ ಯಾವ್ದ್ರ ಒಂದು ಹಾಕ್ರಿ, ಚೆನ್ನಾಗಿರ್ತದ. ನೀವು ಒಂದೇ ಬೆಳೆ ಹಾಕಿದ್ರೆ ಛೇ ಸೇ ಸಾತ್ ಕಿಲೋ ಬಿತ್ತಮ್ಮ, ಛೇ ಕಿಲೋ ಬಿತ್ತು, ಸೋಳ ಇಂಚ ಅಥವಾ ಅಠರ ಇಂಚಿಗೆ ಬಿತ್ತರಿ.
ಹಾಂ ಸರಿ. ಆತು.
ನಂಬರ್ ಏಕ್ ಜಮೀನು ಬರ್ತದ, ಅದ್ರ ಹಾಕುವಂತ ವ್ಯವಸ್ಥೆ ಮಾಡ್ರಿ. ಕಾಂಪ್ಲೆಕ್ಸ್ ಗೊಬ್ಬರ ಇದಕ್ಕೂ ಸಲ್ಫರ್ ಹಾಕಿ.
ಜಾಸ್ತಿ ಸನಿ ಅಂದ್ರೆ ಸರ್ ಗುಂಡು ಹೊಡಿತಲ್ಲ ಉದ್ದ, ಅಂದ್ರೆ ದೂರ ಬಿತ್ತದ ಬೆಟ್ರ ಜಾಸ್ತಿ.
ಹ್ಮ್ ಇಲ್ಲ, ಇಲ್ಲಿ ಏನಾಗತ್ತೆ ಇತ್ತಿತ್ತಲಾಗಿ ಹೇಳ್ತೀನಿ ಕೇಳಿ. ಜುಲೈದಾಗ ಮಳೆ ಐತ್ರೆ ಸಮಸ್ಯೆ ಆಗತ್ತ ನಮ್ಗೆ. ಈ ಸಲ ಪ್ರತಿ ಎರಡ್ ಮೂರು ವರ್ಷ ಜುಲೈದಾಗೆ ಮಳೆ ಹೊಂಟದ.
ಹಾಂ ರೀ, ಲೇಟ್ ಹಿಂದೆ
ನೀವು ನೀವು ಒಂದ್ ಫೀಟ್ನಾಗ ಬಿತ್ತಿದ್ರೆ ಕಾಡು ಬೆಳೆದಂಗ ಬೆಳೆಯಕತ್ತ.
ಹಾಂ
ಅದಕ್ಕೆ ನಾವೇನ್ ಮಾಡಬೇಕು, ಮಿನಿಮಮ್ ಸೋಳ ಇಂಚಿ ಬಿತ್ತಬೇಕು. ಸೋಳ ಅಠರನೂ ಬೇಡ, ಚೌದನೂ ಬೇಡ. ಸೋಳ ಹಾಕಿದ್ರೆ ಏನಾಗ್ತದ, ಜುಲೈದಾಗ ಮಳೆ ಬಂದ್ರೆ ನಿಮ್ಗೆ ತೊಂದರೆ ಆಟ ಹೋಗ್ಬಿಡ್ತದೆ. ಅವಾಗ ಏನಾಗ್ತದ ನಿಮ್ಗೆ, ನಿಮ್ ಬೀಜ ಇದು ಕಾಯಿ ಕಾಳು ಕಾಯಿ ಎಲ್ಲ ಕೆಳಗಿಂದ ಹತ್ತಿದೆ, ಹೌದಲ್ಲ?
ಹಾಂ ಹಾಂ.
ಅವಾಗ ಏನಾಗ್ತದಂದ್ರೆ ನೀರ್ ಹಿಡ್ಕೋತದ. ಹಾಗಾಗಿ ಸೋಳಾಸೆ ಅಠರ ಇಂಚ್ ಹಾಕು ವ್ಯವಸ್ಥೆ ಮಾಡಿ. ಯಾವುದು ಊದು ಇದಕ್ಕೆ ಗೊಬ್ಬರ ಯಾವುದೇ ಕಾಂಪ್ಲೆಕ್ಸ್ ಹಾಕ್ರಿ, ಸತ್ರ ಸತ್ರ ಹಾಕ್ರಿ, ಉನ್ನಿಸ್ ಉನ್ನಿಸ್ ಹಾಕ್ರಿ, ಬಾರ ಬತ್ತೀಸ್ ಎಲ್ಲಕ್ಕಿಂತ ಬೆಸ್ಟ್ ಚೌದಾ ಪಸ್ತಿ ಚೌದಾ ಹಾಕ್ರಿ. ನೋಡಿ ಗಿಳಿ ಚೌದಾ ಪಸ್ತಿ ಚೌ ಅದು ಹಾಕ್ರಿ. ಓಕೆ, ಇದು ಆ ನಂತರ ಇದಕ್ಕೆ ಮತ್ತೇನು ಸಮಸ್ಯೆ ಐತಿ ಇದ್ರಾಗ ಏನ್ ಸಮಸ್ಯೆ ಇಲ್ಲ. ಸದಿ ಔಷಧ ಹೊಡ್ರಿ, ಪರ್ಶುಟ್ರಿ ಬರ್ತದ ಇದಕ್ಕ.
ಇದು ಸರ ಸದಿ ಔಷಧ ರೀ ಇದು ಪರ್ಸೂಟ ಇವೆಲ್ಲ ಇವೆಲ್ಲ ತಂದ್ರೆ ಭೀ ಏನಂತ್ರಿ ಏಕ್ದಮ್ ಅದು ಬೆಳೆ ಕುಂಡ್ರತ್ರಿ. ಅದು ಮತ್ತೇನಾರ ಅದು ಬೆಳೆ ಕುಂಡ್ರದಪ್ಲೆ ಎಣ್ಣೆ ಯಾವ್ದಾರ ಹೊಸದು ಬಂದೈತ್ರಿ.
ಇಲ್ಲ, ಎಲಿ ಇತ್ತಂದ್ರೆ ಏನಾಗ್ತದೆ ಗೊತ್ತಾ, ನೀವು ಸದಿ ಔಷಧ ಹೊಡೆದ್ರಿಂದ ಒಳಗಡೆ ಸಿಸ್ಟಮ್ ಹೋಗ್ತದೆ. ಸಿಸ್ಟಮ್ ಹೋಗೋದ್ರಿಂದ ಹಳದಿ ಆಗ್ತದೆ.
ಹಾಂ, ಹಳದಿ ಆಗತ್ತೆ.
ಹಳದಿ ಆಗೋದ್ರ ಆದ ನಂತರ ಏಳು ಎಂಟು ದಿವಸ ಆದ ನಂತರ ಮತ್ತೆ ಗ್ರೀನ್ ಆಗ್ತದೆ.
ಆಯ್ತು.
ಇಲ್ಲದೇ ಏನಾಗ್ತದ, ಅದು ಅದು ಪರ್ಶೂಟ್ ಕುಡ್ದಂದ್ರೆ ಹಂಗದ ಒಳಗೆ ಹೋಗಿನೇ ಕೆಲಸ ಮಾಡುದು. ಯಾಕಂತ ನೀವು ಬರೇ ಸದಿ ಮೇಲೆ ಬೀಳಂದ್ರೆ ಹೆಂಗ್ ಬೀಳ್ತದ?
ಇಲ್ಲಿ ಅದ್ರ ಮತ್ತೊಂದು ಎಣ್ಣೆ ಬಂದೇ ಇಲ್ಲ ಅಂತ ಕೇಳ್ತಾರೆ.
ಇನ್ನೂ ಬಂದಿಲ್ಲ, ಇನ್ನೂ ಬಂದಿಲ್ಲ. ಅದ್ರ ಮೇಲೆ ಬಹಳಷ್ಟು ಸಂಶೋಧನೆ ಆಗ್ತಾ ಇದೆ. ಇನ್ನೊಂದು ಯಾವ್ದೋ ಹೊಸದ್ ಬಂದದ ಈಗ.
ಇಲ್ಲ, ಹೋದ್ರ ಭೀ ಬೆಳೆ ಕುಂಡ್ರಬ್ಯಾಡ್ರಿ, ಹುಲ್ಲು ಹೋಗ್ಬೇಕ್ರಿ. ಆ ಟೈಪ್ ಏನಾರ ಎಣ್ಣೆ
ಅದೇ ಐತಿ ಈಗ ಪರ್ಶೂಟ್ ಇಲ್ಲಿ ತನ ನಡೆದದ. ನಾನು ಎರಡ್ ಸಾವಿರದ ಎಂಟರಾಗ ಫಸ್ಟ್ ಹೊಡೆದಿದ್ದೆ ನಾನು ಕೌಟಾ ಬೀದ.
ಹಾಂ,
ನಿನ್ನೆ ಒಂದು ಊರಿಗೆ ಹೋಗಿದ್ದಲ್ಲ, ಅಲ್ಲಿ ಫಸ್ಟ್ ಟೆಸ್ಟ್ ಮಾಡಿದೆ. ಇದು ಇನ್ನೂ ತನ ನಡೆದದ. ಇನ್ನೊಂದು ಎರಡ್ ಮೂರು ವೆರೈಟಿ, ಎರಡ್ ಮೂರು ಕಂಪನಿಯವ್ರು ತರೋರು ಅದಾರ, ಮುಂದಿನ ವರ್ಷ ಬಿಡುಗಡೆ ಮಾಡೋರು ಅದಾರ. ಇದು ಪೋಸ್ಟ್ ಎಮರ್ಜೆನ್ಸಿ ಸರ್ವಿಸೈಡ್ ಹೊಂಟದ, ಬಟ್ ಒಮ್ಮೆಗೆ ಬಿಡಕ್ಕಾಗಲ್ಲ ನಾವು. ಅದು ಮಾಡ್ತಕ್ಕಂಥ ಬಂದಾಕ ಹೇಳ್ತೀವಿ ಅದ್ರ ಬಗ್ಗೆ.
ಆಯ್ತು.
ಓಕೆ, ಇದಕ್ಕೂ ಸಹ ಪಲ್ಸ್ ಮೇಲೆ ಹೊಡ್ರಿ. ಹೂ ಇದ್ದಾಗ ಎಷ್ಟು ಗ್ರಾಮ್ ಹಾಕ್ಬೇಕು? ದಸ್ ಗ್ರಾಮ್. ಎಷ್ಟು ಗ್ರಾಮ?
ಹತ್ತು
ದಸ್ ಗ್ರಾಮ್ ಹಾಕಿ ಒಂದ್ ಒಂದ್ ಇದರಿಂದ ಹೂ ಎಲ್ಲ ಕಾಯಿ ಕಸ್ತಾವ, ಹೂ ಉದುರುದು ಕಡಿಮೆ ಆಗ್ತದ.
ಗೊತ್ತಿಲ್ಲ ಯಾವ ಸೀಡ್ಸ್ ಹಾಕಿದ್ರು. ನಾವು ಕಾಪು ಡಿ ಯಾವ್ದು ಅವೈಲೇಬಲ್ ಇದೆ ಅದು.
ಬೆಸ್ಟ್ ಇದು ಅದ. ಹತ್ತು ಅದು ಐದು ಗ್ರಾಮ್ ಸೋಯಾಬೀನ್ ಹಾಕಿದ್ರೆ ಇದು ಇದಕ್ಕೆ ಎಷ್ಟು ಹಾಕ್ಬೇಕು? ಹತ್ತು ಗ್ರಾಮ್ ಹಾಕ್ರಿ. ನೀವು ಇಳುವರಿ ಮಟ್ಟನೂ ಹೆಚ್ಚಿಗೆ ಆಗ್ತದೆ, ಆರಾಮ್ಸೆ ಬರ್ತದೆ.
ಅಲ್ಲಿ
ಸೊ ಇದು ಇಷ್ಟೇ ಮಾಡಿದ್ರೆ ಸಾಕು. ಚೇಂಜಸ್ ಹೇಳಿದೆ ನಿಮ್ಗೆ, it change ಮಾಡ್ರಿ, ಫಸ್ಟ್ ಕ್ಲಾಸ್ ಆಗಿ ಇಳುವರಿ ಬರ್ತದ, ಏನೂ ತೊಂದರೆ ಆಗಲ್ಲ.
ಹಾ, ನಿಮಗೆ ಬಂದಿದ್ದ ಬೇರೆ.
ಆ ನಂತರ ಮುಖ್ಯವಾದ ಇನ್ನೊಂದು ಬೆಳೆ ಯಾವುದು?
ತೊಗರಿ, ತೊಗರಿ.
ತೊಗರಿ.